ಬರ್ತಾ ಇದೀವಿ. ಇದನ್ನೇ ಮಾಡಬೇಕು, ಮೋಜು ಮೋರ್ಸೆಲ್ಲ ಮಾಡಬಾರ್ದು.
ವೆಂಕಟೇಶ್ ಅವರು 56ನೇ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಶುಭಾಶಯ ಕೋರ್ತೀನಿ. ಪ್ರತಿ ವರ್ಷವೂ ವೆಂಕಟೇಶ್ ಅವರು ಈ ಭಾಗದ ಎಲ್ಲ ಜನಗಳಿಗೆ ಒಂದು ಉಚಿತವಾಗಿ ಇದು ರಕ್ತದಾನ ಶಿಬಿರ ಆಗಲಿ, ಮತ್ತು ಇದು ಆರೋಗ್ಯ ತಪಾಸಣೆ ಆಗಲಿ, ಮತ್ತು ಅವ್ರಿಗೆ ಏನು ಬೇಕೋ ಇಲ್ಲೆಲ್ಲ ಪ್ರತಿಯೊಂದೂ ಭಾಳ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಸಂಕ್ರಾಂತಿ ಅಂತೂ ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ. ಪ್ರತಿ ಇಲ್ಲಿ ಸುಮಾರು ಕಡೆಯಿಂದ ಬಂದು ಇಲ್ಲಿ ಅವರ ಒಂದು ಮಾಡೋ ಇದನ್ನು ನೋಡೋಕ್ಕಾದರೂ ಬಂದೇ ಬರ್ತಾರೆ. ಸೊ ಇದು ಎಲ್ಲ ನಮ್ಮ ramalingareddy ಸಾಹೇಬರ ಮಾರ್ಗದರ್ಶನದಲ್ಲಿ ವೆಂಕಟೇಶ್ ಅವರು ಇದೆಲ್ಲ ಕೆಲಸಗಳು ಕಾರ್ಯಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ಅವರಿಗೆ ವಿಶೇಷವಾಗಿ ಹೇಳ್ತೀನಿ.
2009ರಿಂದನೂ ನಾವು ಪ್ರೆಗ್ನೆಂಟ್ ವುಮೆನ್ಗಳಿಗೆ ವರ್ಷ ತಿಂಗಳು ತಿಂಗಳು ಒಂದು ಸೋಮವಾರ ಮೆಟರ್ನಿಟಿ ಕ್ಯಾಂಪ್ ಅಂತ ಮಾಡ್ತೀವಿ. ಅವ್ರಿಗೆ ಇದು ಮೆಡಿಷನ್ಸು, ಇದು TT scanning ಎಲ್ಲ ಫ್ರೀ. ಮತ್ತು ಆವತ್ತಿಂದನೂ ಈ ಸರ್ ವೆಂಕಟೇಶ್ ಸರ್ ಅವರು ನಮ್ಮ ಕ್ಯಾಂಪ್ಗೆ ಕಾಫಿ, ಟೀ ಮತ್ತು ಬಿಸ್ಕೆಟ್ಸ್ ಫ್ರೀಯಾಗಿ ಸರ್ವ್ ಮಾಡ್ತಾ ಇದ್ದಾರೆ. ಸೊ ಅವರಿಂದ ನಮ್ಗೆ ಇದೊಂದು ಅನುಕೂಲ ಆಗಿದೆ. ಸೊ ನಾವು ಎಲ್ಲ ಸರ್ವೆ ಸೋಷಿಯಲ್ ವರ್ಕ್ ವೆಂಕಟೇಶ್ ಅವರು ವರ್ಷ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ ಹುಟ್ಟಿದ ಹಬ್ಬ. ಸೊ ಅದು ಇದೇ ರೀತಿ ಅವ್ರು ಮಾಡ್ಕೊಂಡು ಹೋಗಲಿ, ಅನ್ನದಾನಗಳು ಮಾಡ್ತಾ ಇದ್ದಾರೆ. ಸೊ ಆ ಥರ ಮಾಡ್ಕೊಂಡು ಹೋಗಲಿ ಅಂತ ನಾನು ಹಾರೈಸ್ತೇನೆ.
ನಮ್ಮ ಮೈಸೂರು ಚಾಮುಂಡೇಶ್ವರಿನೇ ಅಂತ ಹೇಳ್ಬೋದು. ನಮ್ಮ ರಾಮಲಿಂಗಾರೆಡ್ಡಿಯವರು ಧರ್ಮಪತ್ನಿ, ಅವರು ನಮಗೆ ಕಲಿಸ್ಕೊಟ್ಟದ್ದು. ಮತ್ತು BTM Nightingales ಹೆಣ್ಮಕ್ಳು ಅವರು ಇದೇ ಥರ ಜೀವನ ಮಾಡಬೇಕು, ಇದೇ ಥರ ಇರಬೇಕು ಅಂತೇಳಿ ಅವರು ಹಾಕ್ಕೊಟ್ಟಂಥ ದಾರಿಗೆ ನಾವು ಪಾಲನೆ ಮಾಡಿಕೊಂಡು ಸುಮಾರು 15-20 ವರ್ಷದಿಂದ ಈ ರೀತಿಯಲ್ಲಿ ಹೆಲ್ತ್ ಚೆಕಪ್ಪು ಮತ್ತು ಜನಗಳಿಗೆ ಅನುಕೂಲ ಆಗೋದಂಥದ್ದು, ಬಡವರಿಗೆ ಹೆಲ್ಪ್ ಆಗೋದಂಥದ್ದು ಕೆಲಸಗಳು ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದನ್ನೇ ಮಾಡಬೇಕು, ಮೋಜು ಮೋರ್ಸೆಲ್ಲ ಮಾಡಬಾರ್ದು. ಮತ್ತು ಈಗ ಈ ಕ್ಷೇತ್ರದಲ್ಲಿ ನೆಮ್ಮದಿಯಾಗಿ ನಾವು ಇದ್ದೀವಿ ಅಂದರೆ ನಮ್ಮ ಶಾಸಕರು ಹಾಗೂ ನಮ್ಮ ಮಿನಿಸ್ಟ್ರು ಸಾಹೇಬರು ರಾಮಲಿಂಗಾರೆಡ್ಡಿ ಸಾಹೇಬರು ಎಲ್ಲವನ್ನೂ ಅನುವು ಮಾಡಿಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ಅವರು ಒಂದು ಹಾದಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಈಗ ನಮ್ಮ ಲಯನ್ಸ್ ಕ್ಲಬ್ BTM ಲೇಔಟಿಂದ ರಕ್ತ ಶಿಬಿರ ದಾನ ಮಾಡ್ಕೊಂಡಿದ್ದೀವಿ. ಮತ್ತು ಆರೋಗ್ಯ ಸಹ ತಪಾಸಣೆ ಮಾಡ್ಕೊಂಡಿದ್ದೀವಿ. ಗರ್ಭಿಣಿ ಹೆಣ್ಮಕ್ಳಿಗೆ ಚೆಕಪ್ಸು ಮತ್ತು ರಕ್ತ ಶಿಬಿರ ಮತ್ತು ಅನ್ನದಾನ ಇಟ್ಕೊಂಡಿದ್ದೀವಿ. ಮತ್ತು ಕಂಬಳಿ ವಿತರಣೆ ಇಟ್ಕೊಂಡಿದ್ದೀವಿ. ಮತ್ತು ಬೀದಿ ವ್ಯಾಪಾರಿಗಳಿಗೆ ನಾವು 10,000 ಲೋನ್ ಕೊಡುವಂಥ ಅಪ್ಲಿಕೇಶನ್ ಫಿಲಪ್ ಮಾಡ್ತಾಯಿದ್ದೀವಿ. ಈ ರೀತಿಯಲ್ಲಿ ಸಾರ್ವಜನಿಕ ಒಳ್ಳೆಯದಾಗುವಂಥ ಕೆಲಸಗಳು ಮಾಡ್ಕೊಂಡು ಹೋಗ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಜೊತೆಗೆ BTM layout ಅಧ್ಯಕ್ಷರಾದಂಥ ಆನಂದ್ ಅವರು ಇದ್ದಾರೆ. ನಮ್ಮ ಕೋರಮಂಗಲ ಬ್ಲಾಕ್ ಪ್ರೆಸಿಡೆಂಟ್ ಅಂತ ಗೋವರ್ಧನ್ ರೆಡ್ಡಿ ಇದ್ದಾರೆ. ಉತ್ತಮ ನಾಯಕರ ಜೊತೆಗೆ ನಾವು ಇದ್ದೀವಿ ಅಂತ ನಾವು ಹೆಮ್ಮೆ ಪಡ್ತೀವಿ. ಇದು ಬಂದು ನಾನು ಯಾವುದೋ 1 ರೂಪಾಯಿ ಯಾವುದೂ ಖರ್ಚು ಮಾಡಲ್ಲ. ಇದೆಲ್ಲ ನನ್ನ ಜೊತೆಲಿರುವಂಥ ಸ್ನೇಹಿತ ಬಾಂಧವರು, ಕಾರ್ಯಕರ್ತರು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ವಾಲಂಟಿಯರಾಗಿ ಮಾಡ್ತಾರೆ. ನನಗೆ ಈ ಜನ ಈ ಮಧ್ಯದಲ್ಲಿ ಇರಬೇಕಾದ್ರೆ ನನಗೆ ಇದಕ್ಕಿಂತ ಆನಂದ ಇನ್ನೇನು ಬೇಕಾಗಿಲ್ಲ.